ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಇಪ್ಪತ್ತೈದು ಎಕರೆ ರೋಬಸ್ಟಾ ಕಾಫಿ ತೋಟನ ನೋಡೋಕೆ ಹೋಗ್ತಿದ್ದೀವಿ. ತುಂಬ ಒಂದು ಒಳ್ಳೆ ಪ್ರೈಮ್ ಲೊಕೇಶನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಪ್ರಾಪರ್ಟಿ ಎಂಟ್ರೆನ್ಸ್ನ ನಾವಿವಾಗ ನೋಡ್ತಿದ್ದೀವಿ. ಟಾರ್ ರೋಡ್ಗೆ ಕನೆಕ್ಟ್ ಆಗಿರುವಂಥ ಪ್ರಾಪರ್ಟಿ ಇದಾಗಿದೆ. ಐನೂರಿಂದ ಆರುನೂರು ಅಡಿಗಳು ನಿಮಗೆ ಟಾರ್ ರೋಡ್ ಫೇಸಿಂಗ್ಗೆ ಬರುತ್ತೆ, ಫ್ರಂಟ್ ಫೇಸಿಂಗು. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬರುತ್ತೆ. ಸಕಲೇಶಪುರದಿಂದ ಈ ಪ್ರಾಪರ್ಟಿಗೆ ಒಂದು ಎಂಟರಿಂದ ಒಂಬತ್ತು ಕಿಲೋಮೀಟರ್ ಆಗುತ್ತೆ. ತುಂಬ ಒಂದು ಒಳ್ಳೆ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಗೆ ಈ ಪ್ರಾಪರ್ಟಿಯ ಆಪೋಸಿಟೇ ಮ್ಯಾನೇಜ್ಡ್ ಫಾರ್ಮ್ ಲ್ಯಾಂಡ್ ಅಂತ ಕಾನ್ಸೆಪ್ಟ್ ಮಾಡ್ತಿದ್ದಾರೆ. ಅಂದರೆ ಅರ್ಧ ಎಕರೆ ಒಂದು ಎಕರೆ ಎಲ್ಲ ಕೊಡ್ತಾರಲ್ಲ, ಆ ಥರ ಕಾನ್ಸೆಪ್ಟ್ ಮಾಡ್ತಿದ್ದಾರೆ. ಒಂದು ಇನ್ನೂರು ಎಕರೆ ಜಾಗದಲ್ಲಿ ಈ ಕಾನ್ಸೆಪ್ಟ್ ಮಾಡ್ತಿದ್ದಾರೆ. ಸೊ ಇದು ತುಂಬ ಪ್ರೈಮ್ ಲೊಕೇಶನ್ ಪ್ರಾಪರ್ಟಿ, ಸಖತ್ತಾಗಿದೆ. ಒಂದು ಒಳ್ಳೆ ಶೇಪಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. ಬಾಕ್ಸ್ ಶೇಪ್ ಬರುತ್ತೆ. ಸಕಲೇಶಪುರ ಟೌನ್ಗೆ ತುಂಬ ನಿಯರ್ ಆಗುತ್ತೆ, ಹಾಗೆ ಹಾನ್ಬಾಳಿಗೆ ತುಂಬ ನಿಯರ್ ಆಗುತ್ತೆ ಈ ಪ್ರಾಪರ್ಟಿ. ಮತ್ತು ನಮ್ಮ ಮಲೆನಾಡು ಭಾಗದಲ್ಲಿ ಜಾಗಗಳು ಲೆವೆಲ್ ಸಿಗೋದು ತುಂಬ ಕಮ್ಮಿ, ಬಟ್ ಈ ಜಾಗ ಒಂದು seventy to eighty percent level ಬರುತ್ತೆ. ಹಾಗೆ ತುಂಬ ಜಾತಿಯ ಕಾಡು ಮರಗಳು ಇದೆ, ಪೆಪ್ಪರ್ ಇದೆ, ಹಾಗೆ ಒಳ್ಳೆ ರೋಬಸ್ಟಾ ಪ್ಲಾಂಟೇಶನ್ ಇದೆ. ಸೂಪರ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಈ ಪ್ರಾಪರ್ಟಿ ಟೋಟಲ್ ಆಗಿ ಇಪ್ಪತ್ತೈದು ಎಕರೆ ಬರುತ್ತೆ. ಇಪ್ಪತ್ತೈದು ಎಕರೆಯಲ್ಲಿ ನಿಮಗೆ ಹದಿನೆಂಟು ಎಕರೆ ರೆಡಿ ಫಾರ್ ರಿಜಿಸ್ಟ್ರೇಷನ್ಗೆ ಇದೆ. ಇನ್ನು ಏಳು ಎಕರೆ ಒಂದು ಚಿಕ್ಕ ಪುಟ್ಟ ಡಾಕ್ಯುಮೆಂಟೇಷನ್ ಆಗ್ತಿದೆ. ಹಾಗೆ ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ ಮೂವತ್ತೈದು ಲಕ್ಷ ಹೇಳ್ತಿದ್ದಾರೆ. ಒಂದು ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಡೈರೆಕ್ಟ್ ಸೆಲ್ಲರ್ ಹತ್ರನೇ ನಿಮಗೆ ಸಿಟ್ಟಿಂಗ್ ಇರ್ತದೆ, ಪ್ರಾಪರ್ಟಿ ಕೂಡ ಅವ್ರ ಹತ್ರನೇ ಇದೆ. ಇನ್ನು ಮಿಕ್ಕಿದ ಏಳು ಎಕರೆ ಹೇಳಿದ್ನಲ್ಲ, ಅದು ಸಣ್ಣ ಪುಟ್ಟ ಡಾಕ್ಯುಮೆಂಟೇಷನ್ ಆದ ಕೂಡಲೇ ಅದನ್ನು ಕೂಡ ನಿಮಗೆ ರಿಜಿಸ್ಟರ್ ಮಾಡಿಕೊಡ್ತಾರೆ. ತುಂಬ ಒಳ್ಳೆ ಜಾಗ ಇದು, ತುಂಬ ಚೆನ್ನಾಗಿದೆ. ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ನೋಡ್ತಿರೋರಿಗೆ the best property ಅಂತ ಹೇಳ್ತೀನಿ. ಆಮೇಲೆ ಒಳ್ಳೆ ವಾಟರ್ ಸೋರ್ಸ್ ಇರುವಂಥ ಜಾಗ ಇದಾಗಿದೆ. ಮತ್ತು ಒಳ್ಳೆ ಇನ್ಕಮ್ ಕೂಡ ಇದೆ. ಏನಿಲ್ಲ ಅಂದರೂ ಐವತ್ತರಿಂದ ಅರವತ್ತು ಲಕ್ಷ ಇನ್ಕಮ್ ಇದೆ ಒಂದು ವರ್ಷಕ್ಕೆ ಈ ತೋಟದಲ್ಲಿ.
ಇನ್ನು ಸಾಯಿಲ್ ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿದೆ, ತುಂಬ ಫಲವತ್ತಾದ ಮಣ್ಣು ಅಂತ ಹೇಳ್ಬೋದು. ಪೂರ್ತಿ ಗ್ರೀನರಿಯಿಂದ ಕೂಡಿರುವಂಥ ಪ್ರದೇಶ ಮಲೆನಾಡು ಭಾಗ ಇದಾಗಿದೆ. ಬೆಂಗಳೂರು ಮಂಗಳೂರು ಹೈವೇಯಿಂದ ಕೂಡ ಈ ಪ್ರಾಪರ್ಟಿಗೆ ಒಂದು ಒಂಬತ್ತು ಎಂಟರಿಂದ ಒಂಬತ್ತು ಕಿಲೋಮೀಟರ್ ಆಗುತ್ತೆ. ತುಂಬ ಕಾಡು ಮರಗಳಿಂದ ಕೂಡಿದೆ. ಮತ್ತು ಪೆಪ್ಪರ್ ಮತ್ತು ಕಾಫಿ, ಅಡಿಕೆ ಇದಕ್ಕೆಲ್ಲ ತುಂಬ ಸೂಕ್ತವಾದಂಥ ಜಾಗ. ಮತ್ತು ಏರಿಯಾ ಪೂರ್ತಿ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳಿಂದ ಕೂಡಿದೆ. ನೀವೊಂದು ಕಮರ್ಷಿಯಲ್ ಮಾಡಬೇಕು ಅಂತ ಏನಾದರೂ ನಿಮಗೆ ಅನಿಸಿದ್ರೆ ದೊಡ್ಡ ರೀತಿಯಲ್ಲಿ ಒಂದು ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳು ಕೂಡ ಈ ಜಾಗದಲ್ಲಿ ಮಾಡ್ಬೋದು. ತುಂಬ ಸೂಟಬಲ್ ಆಗುತ್ತೆ ಈ ಜಾಗ. ಮತ್ತು ಈ ಏರಿಯಾದಲ್ಲಿ ನಿಮಗೆ ಎಂಬತ್ತರಿಂದ ನೂರಿಪ್ಪತ್ತು ನೂರ ಮೂವತ್ತು ಇಂಚುಗಳು ಮಳೆ ಬೀಳುತ್ತೆ. ಸರಾಸರಿ ಸುಮಾರು ಅಷ್ಟು ಮಳೆ ಆಗುತ್ತೆ. ನೋಡಿ ಕಂಡೀಷನ್ ನೀವು ನೋಡ್ತಿದ್ರೆ ಹೇಗಿದೆ ಅಂತ. ಒಳ್ಳೆ ಜಾಗ, ಹಾಗೆ ರೋಡ್ ಫ್ರಂಟೇಜ್ ಕೂಡ ತುಂಬ ಸಿಗುತ್ತೆ ಈ ಪ್ರಾಪರ್ಟಿಗೆ. ಹದಿನೈದರಿಂದ ಹದಿನೆಂಟು ವರ್ಷದ ಪ್ಲಾಂಟೇಷನ್ ಇದಾಗಿದೆ. ತುಂಬ ಒಳ್ಳೆ ಇನ್ಕಮ್ ಇದೆ. ಹಾಗೆ ಏನಿಲ್ಲ ಅಂದರೂ ಎಕರೆಗೆ ಮೂವತ್ತರಿಂದ ಮೂವತ್ತೈದು ಚೀಲ ಅಂತೂ ರೊಬಸ್ಟಾ ಕಾಫಿ ಆಗೇ ಆಗುತ್ತೆ. ಒಂದು ಪ್ರೈಮ್ ಲೊಕೇಶನಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. ಒಳ್ಳೆ ಇನ್ವೆಸ್ಟ್ಮೆಂಟ್ಗೆ ತುಂಬ ಸೂಕ್ತವಾದಂಥ ಜಾಗ ಇದಾಗಿದೆ. ಈ ಥರ ರೋಡ್ ಅಪ್ರೋಚ್ ಇರೋ ಪ್ರಾಪರ್ಟಿಗಳು ಇಪ್ಪತ್ತು ಇಪ್ಪತ್ತೈದು ಎಕರೆ ಎಲ್ಲ ಮುಂದೆ ಸಿಗೋದಿಲ್ಲ. ಇದೊಂದು ರೈಟ್ ಟೈಮ್ ಅಂತ ಹೇಳ್ಬೋದು. ಹಾಗೆ ಸೆಲ್ಲರ್ ಕೂಡ ಅಷ್ಟೇ ತುಂಬ ಒಳ್ಳೆಯವರು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.